Piriyapattana ಸುದ್ದಿ. ವಿದ್ಯಾರ್ಥಿ ಜೀವನ ಚಿನ್ನದಂತಹ ಜೀವನ. ತಾಲೂಕಿನ ಬೆಟ್ಟದಪುರ ಅನಿಕೇತನ ಪದವಿ ಪೂರ್ವ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಂಘದ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಅನಿಕೇತನ ಕುಟುಂಬ ಕ್ರಿಕೆಟ್ ಕಪ್ ಸೀಸನ್ 2ನೇ ವರ್ಷಕ್ಕೆ ಚಾಲನೆ ನೀಡಿದರು. ವಿದ್ಯಾರ್ಥಿ ಜೀವನ ಚಿನ್ನದಂತಹ ಜೀವನ, ಅದನ್ನು ಪಾಲಿಸಿಕೊಳ್ಳಿ. ಸೋಲೆ ಗೆಲುವಿನ ಸೋಪಾನ ಹಾಗೂ ವಿದ್ಯಾರ್ಥಿಗಳಲ್ಲಿ ಮೂರು ಶಕ್ತಿಯನ್ನು ಹೊಂದಬೇಕು. ಅವುಗಳಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಹಾಗೂ ಕ್ರಿಯಾಶಕ್ತಿ. ಈ ಮೂರು ಶಿಕ್ಷಣದ ಜೊತೆಗೆ ತಮ್ಮ ಬದುಕನ್ನು ಬೆಳಗಿಸುವಂಥದ್ದಾಗಿದೆ ಮತ್ತು ಮಾನಸಿಕ ದೈಹಿಕ ವಿಕಸನ ಸಾಧ್ಯ ಎಂದು ಯೋಗ ಗುರುಗಳಾದ ಡಿವಿ ಗಣೇಶ್ ಕೂಡಿಗೆ ಅವರು ತಿಳಿಸಿದರು. ವಿದ್ಯಾರ್ಥಿ ಜೀವನದಲ್ಲಿ ಪ್ರೌಢ ಹಾಗೂ ಪದವಿ ಪೂರ್ವ ಶಿಕ್ಷಣ ಹಂತದಲ್ಲಿ ಸಿಕ್ಕುವಂತಹ ಕ್ರೀಡೆ ಚಟುವಟಿಕೆಗಳಿಗೆ ಭಾಗವಹಿಸುವುದು ಸೂಕ್ತ. ಕ್ರಿಕೆಟ್ ಆಟವು ಭಾರತದಲ್ಲಿ ಅತ್ಯಂತ ಜನಪ್ರಿಯ ಕ್ರೀಡೆ. ಕ್ರಿಕೆಟಿಗರ ತಂಡವು ಗೆಲ್ಲಬೇಕಾದರೆ ಎಲ್ಲರ ಕೊಡುಗೆ ಬಹಳ ಮುಖ್ಯ ಎಂದು ತಿಳಿಸಿದರು. ಗ್ರಾಮಾಂತರ ಪ್ರದೇಶಗಳಲ್ಲಿ ಶಿಕ್ಷಣದ ಜೊತೆಗೆ ಕ್ರೀಡೆಯಲ್ಲಿ ಛಾಪು ಮೂಡಿಸಿಕೊಳ್ಳುವುದು ಮುಖ್ಯ ಪಾತ್ರವಹಿಸಿದೆ. ವಿದ್ಯಾರ್ಥಿಗಳು ತಮ್ಮ ತಮ್ಮ ತಂದೆ ತಾಯಿಗಳನ್ನು ಗೌರವಿಸಿ ಮಾನಿಸಬೇಕು. ಹಾಗಿದ್ದಲ್ಲಿ ಮಕ್ಕಳ ಜೀವನ ಪರಿಪೂರ್ಣ ಹೊಂದಲು ಸಾಧ್ಯ. ಅನಿಕೇತನ ಕುಟುಂಬ ಕ್ರಿಕೆಟ್ ಕಪ್ ಸೀಸನ್ನಲ್ಲಿ ಗೆಲುವು ಸಾಧಿಸಿದ ಪ್ರತಿಭೆಗಳು ಸಂಭ್ರಮಿಸಿದರು. ಕಾಲೇಜಿನ ಹಿರಿಯ ಮುಖಂಡರಾದ ಆಯಾ ತಂಡಕ್ಕೆ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಅನಿಕೇತನ ಪದವಿ ಪೂರ್ವ ಕಾಲೇಜು ಮಾನವ ಟ್ರಸ್ಟ್ ಅಧ್ಯಕ್ಷ ಅಪ್ಪಣ್ಣ, ಕಾರ್ಯದರ್ಶಿ ಡಾಕ್ಟರ್ ಜೆ ಸೋಮಣ್ಣ, ಟೂರ್ನಿ ಸಂಚಾಲಕರಾದ ಟಿಆರ್ ಪ್ರಶಾಂತ್, ಪ್ರಾಂಶುಪಾಲ ಅಭಿಜಿತ್, ಮುಖಂಡರಾದ
ಭರಮಣ್ಣ ಬೆಟ್ಟಗೇರಿ,
ಭೀಮಣ್ಣ ಅಲ್ಪ ನಾಯಕನಹಳ್ಳಿ, ಚಂದ್ರಕಲಾ, ರಮ್ಯಾ, ಶಕುಂತಲಾ, ದೀಪಿಕಾ ಸೇರಿದಂತೆ ಇನ್ನಿತರರು ಇದ್ದರು. ವರದಿ ಪ್ರಕಾಶ್ ಸಿಜೆ, Kanaka TV, Piriyapattana.
ಕೊಡಿ ಕೊಡಿ ಹೋಗಿ.
ಹಾಗೆ ನಮ್ಮ ಎದುರಿಗಿರ್ತಕ್ಕಂಥ ಎಲ್ಲ ಸ್ಪರ್ಧಾಳಿಗಳು ತುಂಬ ನೀವು ಆಕ್ಟಿವ್ ಆಗಿದ್ದೀರಿ. ಈ ಸ್ಪರ್ಧೆ ಯಾವತ್ತೂ ನೀವು ಮನೋಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಇಂಥ ಅವಕಾಶಗಳಲ್ಲಿ ಯಾವತ್ತೂ ನೀವು ಭಾಗಿಯಾಗಬೇಕು ಮಕ್ಕಳೇ. ಇಲ್ಲಿವರೆಗೂ
ಸರ್ ಹೋಗಿ. ಸರ್ ಸಂಚಾಲಕರು ಕಾಣ್ತಲ್ಲ, ಪ್ರಸಾದ್ ಸರ್ ಕಾಣ್ತಲ್ಲ ನಮ್ಗೆ.
ಇಲ್ಲ ಇದ್ದೇನೆ.
ಸರ್, ಇಲ್ಲ ನೋಡಿ, ಎಲ್ಲ ಇಲ್ಲ ನೋಡಿ ಸರ್.
ಮಕ್ಕಳನ್ನ ಹೆಚ್ಚು ಮಾಡಕ್ಕೆ ಹೋಗೋದಿಲ್ಲ. ನಮ್ಮ ಕಾಲೇಜಿನ ನಮ್ಮ ವಿದ್ಯಾರ್ಥಿಗಳು ಕೂಡ ಈ 2 ದಿವಸದಲ್ಲಿ ತಮಗೆ ವಹಿಸಿದಂತ ಎಲ್ಲ ಜವಾಬ್ದಾರಿಯನ್ನು ಬಹಳ ಜವಾಬ್ದಾರಿಯುತವಾಗಿ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ತಮಗೆ ಹಾಗೂ ನಮ್ಮ ಬೋಧಕ ವರ್ಗದವರಿಗೆ ಮತ್ತೆ ಪತ್ರಕರ್ತರಿಗೆ, ನಮ್ಮ ಜೊತೆಗೆ ನಾವು ಕರೆದಂತ ನಮ್ಮ ಎಲ್ಲ ಅಭಿಮಾನಿಗಳು ನಮ್ಮ ಪ್ರೀತಿಗೆ ನಮಗೆ ಸಹಕಾರ ಕೊಟ್ಟು ಈ ಅವರ ಸಮಯವನ್ನು ಕೂಡ ವ್ಯರ್ಥ ಮಾಡಿಕೊಂಡು ಬಹಳ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ತಮಗೂ ಕೂಡ ಅಭಿನಂದಿಸಿ ಒಂದು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಂಜೆ ಸಮಾರಂಭದ ವೇದಿಕೆಯಲ್ಲಿರುವ ಅಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯ ಗಣ್ಯರೇ, ಹಾಗೂ ಕೇವಲ ಜ್ಞಾನ ಜ್ಞಾನವಲ್ಲ, education is not only general gives us education, knowledge. Education only gives us knowledge. But physical education gives us all round development, physically, mentally, spiritually. ಅಂತ ಹೇಳಿದ್ರೆ ಮಕ್ಕಳೇ, ಕೇವಲ ಜ್ಞಾನ ಓದಿ ಓದಿ ಮರಳಾದ ಪೋಚಂಪಟ್ಟ ಅಂತ ಹೇಳ್ತಾರೆ. ಹಾಗೆ ಮನುಷ್ಯನ ಸರ್ವತೋಮುಖ ಬೆಳವಣಿಗೆ, ಪಂಚಮುಖಿ ಬೆಳವಣಿಗೆ ಆಗ್ಬೇಕಾದ್ರೆ ಮಕ್ಕಳಲ್ಲಿ ಕ್ರೀಡಾಕೂಟ ಬಹಳ ಮುಖ್ಯ. ಗಾಂಧೀಜಿ ಹೇಳಿದ್ದಾರೆ, "Without physical education, education is not fulfil," ಪರಿಪೂರ್ಣ ಆಗೋದಿಲ್ಲ ಅಂತೇಳಿ. ಹಾಗೆ ಇಲ್ಲಿ ಭಾಗವಹಿಸಿರುವಂತಹ ಮಕ್ಕಳು ನೀವೇ ಭಾಗ್ಯವಂತರು ಅಂತ ಹೇಳ್ತಾರೆ. ಬಹುಶಃ ಯಾರು ಭಾಗ್ಯವಂತರು ಅಲ್ಲ ಅಂತ ಹೇಳಿದ್ರೆ, ಕೆಲವು ಶಾಲೆಗಳಲ್ಲಿ ಯಾವುದೋ ದೆಸೆಯಲ್ಲಿ ಭಾಗವಹಿಸ್ತಾ ಇರ್ಬೋದು. ಈಗ ನೀವು ಬಹಳ ಸಂತೋಷದಿಂದ ಎಲ್ಲ ಬಹಳ ಕ್ರೀಡಾ ಕೌಶಲ್ಯಗಳನ್ನು ಮೆರೆದು ಅಂತಿಮ ಹಂತಕ್ಕೆ ಬಂದಿದ್ದೀರಿ. ಯಾವುದೇ ವ್ಯಕ್ತಿ ಕ್ರೀಡೆಯಿಂದ ಗರ್ಭದಿಂದ ಗೋಲಿಗಳು ಸಹಿತ ಆಗ್ತದೆ. ನಾನೇನು ಪರಿಪೂರ್ಣ ಅಲ್ಲ. ನಿಮ್ಮಲ್ಲಿ ಎಷ್ಟೋ ವಿಷಯಗಳನ್ನು ನಾನು ಅಳವಡಿಸಿಕೊಂಡಿದ್ದೇನೆ. ನಿಮ್ಮ student life is golden life. ಅದನ್ನ ನೀವು ಗೊತ್ತಾ ಕಿಲ್ ಮಾಡ್ಕೊಳ್ಬೇಡಿ, ಅದನ್ನ ಸರಿಯಾದ ರೀತಿ ಬಳಸ್ಕೊಳ್ಳಿ. ಪಂಕ್ಚುಯಾಲಿಟಿ ಇರಲಿ, ಶಿಸ್ತಿರ್ಲಿ, ಒಂದು ಮಾನವ ರೂಪದಲ್ಲಿ ಇರಲಿ, ಅಂತವ್ರು ಮಾತ್ರ ಮೇಲ್ಮಟ್ಟಕ್ಕೆ ಬರಕ್ಕೆ ಸಾಧ್ಯ. ಕೊನೆಯಲ್ಲಿ ಇಲ್ಲಿ ವಿಜೇತರಾಗಿದ್ದೀರಿ, ಎಲ್ಲರೂ ಚೆನ್ನಾಗಿ ಆಡಿದ್ರಿ ಮಕ್ಕಳೇ. ಆಟದಲ್ಲಿ ಬಹಳ ಮುಖ್ಯವೇ ಅಂತ.
ನೆಕ್ಸ್ಟ್ ಬಂದು
Is the great first of the great victory ಅಂತ ಹೇಳಿದ್ದಾರೆ. ಸೋಲೆ ಗೆಲುವಿನ ಸೋಪಾನ. ನೀವು ಸೋತು ನಾಳೆ ಚೆನ್ನಾಗಿ ಅದನ್ನ ಎಲ್ಲಿ ಎಡವಿ ತಿಳ್ಕೊಂಡು ಹೋಗ್ತೀವಿ, ಆವಾಗ ನಿಮ್ಮ ಬಾಳು ಬಂಗಾರ ಆಗ್ತದೆ. ನಿಮ್ಮಲ್ಲಿ ಉತ್ತಮ ಒಂದು ಗುಣ ಇದೆ, ಎಲ್ಲ ಅಂಶಗಳನ್ನು ಇಟ್ಕೊಳ್ಳಿ. ನಿಮಗೆ ಮೂರು ಶಕ್ತಿಗಳು ಬಹಳ ಮುಖ್ಯ. ಒಂದು, ಕಾರ್ಯವನ್ನ ಯಶಸ್ವಿಗೊಳಿಸಬೇಕಾದ್ರೆ ಇಚ್ಛಾಶಕ್ತಿ, ಇಚ್ಛಾಶಕ್ತಿ ಬೇಕಲ್ಲ. ಹಾಗೆ ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಈಗ ಎಷ್ಟೋ ಮಕ್ಕಳು ಕೆಟ್ಟ ಅಭ್ಯಾಸಕ್ಕೆ ಅಡಿಕ್ಟ್ ಆಗಿರ್ತಾರೆ, ಬೀಡಿ, ಸಿಗರೇಟು, ಧೂಮಪಾನ, ಇಚ್ಛಾಶಕ್ತಿ ಹೋಗ್ತಾರೆ. ನೀವು ಏನು ವಿದ್ಯಾರ್ಥಿ ದಶೆಯಲ್ಲಿ ಅದು ಯಾವುದಕ್ಕೂ ಬಲಿಯಾಗದೆ ಉತ್ತಮ ಗುಣಗಳನ್ನು ಮೈಗೂಡಿಸಿಕೊಂಡು ನಿಮ್ಮ ಶಾಲೆಗೆ, ನಿಮ್ಮ ಶಿಕ್ಷಕರಿಗೆ, ನಮ್ಮ ದೇಶಕ್ಕೆ, ನಿಮ್ಮ ಪೋಷಕರಿಗೆ ಒಳ್ಳೆಯ ಹೆಸರನ್ನು ತಗೊಂಡ್ ಬನ್ನಿ. ಹಾಗೆ ಗೆದ್ದವರಿಗೆ ಅನಂತ ವಂದನೆಗಳನ್ನು ಹೇಳ್ತಾ, ಹಾಗೆ ಸೋತವರು ಕೂಡ ಅವರು ಕೂಡ ಧನ್ಯವಾದ ಹೇಳ್ತಾ, ಈ ಒಂದು ಅವಕಾಶಕ್ಕಾಗಿ ನನಗೆ ಅವಕಾಶ ಮಾಡಿಕೊಟ್ಟಂತ ಇವರೇ ಈ
ನಲ್ಲಿ ನಮ್ಗೆ ಆಲ್ಮೋಸ್ಟ್ ಎಲ್ಲ ಚಿತ್ರರಂಗದವರು ಸಪೋರ್ಟ್ ಮಾಡಿದ್ರು, ಏನ್ ಬೇಕೆಲ್ಲ ಕೊಡ್ತೀವಿ ಅಂತ ಹೇಳಿದ್ರು. ಫಸ್ಟ್ ಆಫ್ ಆಲ್ ನಮ್ಮ ರಾಜವರ್ಧನ್ ಫೋಟೋ ಹಾಕಿ ನೋಡಿ, ಹಿಂದೆ ದೊಡ್ಡ ಸ್ಟಾರ್ ಅವರು, ಕೋಟ್ಯಾಧಿಪತಿ. ಅವ್ರು ಒಂದೇ ಮಾತು ಕೇಳಿದ್ರು, ಏನ್ ಬೇಕು ಹೇಳಿ ನಿಮ್ಗೆ ಅಂತ ಹೇಳಿ. ಟ್ರೋಫಿ ಬೇಕಂತ ತಕ್ಷಣ ನಿಮ್ಗೆ ಟ್ರೋಫಿ ಮಾಡ್ಕೊಟ್ರು. ಮತ್ತೊಂದು ಸಿನಿಮಾ ಟೀಮ್ ಅವ್ರು ಬಂದ್ರು, ಏನ್ ಬೇಕಂತ ಹೇಳಿ ಮತ್ತೊಂದಷ್ಟು ಟ್ರೋಫಿ ಕೊಟ್ರು, ಇಂಡಿವಿಜುವಲ್ ಪದಕ ಕೊಟ್ರು, ಎಲ್ಲವನ್ನೂ ಮಾಡ್ಕೊಟ್ರು. ಹಾಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಟಿ ಶರ್ಟ್ಸ್, ಜೆರ್ಸಿ ಎಲ್ಲ ಕೊಟ್ರು. ಈ ಬಾರಿ ಯಾಕೆ ಖುಷಿ ಆಯ್ತು ಅಂತ ಹೇಳಿದ್ರೆ, ನಮ್ಮ ಏನು ಕ್ರಿಕೆಟ್ ಮ್ಯಾಚ್ ಆಯೋಜನೆ ಮಾಡಿದ್ವು, ಇದ್ರ ಮೂಲಕ ನಮ್ಮ ದೊಡ್ಡ ಮನೆ ಕೂಡ ಒಂದಾಯ್ತು. ನಮ್ದು ತುಂಬಾ ದೊಡ್ಡ ಕುಟುಂಬ, ಎಲ್ಲರೂ ಒಂದಾಗ್ಬೇಕಂತಾನೆ ಆಸೆ ಇತ್ತು. ನಾವು ಕೂಡ ನಿಮ್ ಜೊತೆ ಸೇರ್ಕೊಂಡು ಆಟ ಆಡಿದ್ವು. ಅದನ್ನೇ ಕ್ರೀಡಾ ಸ್ಫೂರ್ತಿ, ಕ್ರೀಡಾ ಪ್ರೇಮ ಅನ್ನೋದು. ಗೆಲುವು ಸೋಲಲ್ಲ, ಇದು ಬೇರೆ. So first of all Rajavardhan ಅವ್ರು ನಮ್ಗೆ ಟ್ರೋಫಿ ಕೊಟ್ಟಿದ್ರೆ ಅವ್ರಿಗೆ ಈ ಹಿಂದೆನೆ ಧನ್ಯವಾದ ಸಲ್ಲಿಸ್ತೀನಿ. ನಮ್ಮ ಮ್ಯಾಚ್ ಅಲ್ಲಿ ಹೇಳಿದರೆ ಒಮ್ಮೆ ಬರ್ತಾರೆ. ಅದಾದ ನಂತರ ನಮ್ಮ ಕೊಂಡಿಸಿಕೋದು ಏನಂದ್ರೆ, ತೀರ್ಥರೂಪ ತಂದೆಯವ್ರಿಗೆ ಅಂತ ಒಂದು ಸಿನಿಮಾ ಇತ್ತು. ಆ ಸಿನಿಮಾದ ಎಂಟೈರ್ ಟೀಮ್ ಅವರು ಕೊಟ್ಟರು. ರಾಜೇಶ್ ಶರ್ಮಾ ಅವರು ಅದರ ಉಸ್ತುವಾರಿ. ಅವರು ಕೂಡ ಆಫೀಸಿಗೆ ಬಂದು ನಮ್ಮ ಟಿ ಶರ್ಟ್ಸ್ ಅನ್ನ ಕೊಟ್ಟು ಹೋದ್ರು. ಊಟದ ದಾನಿಗಳಿರ್ಬೋದು ಎಲ್ಲವನ್ನು ಕೂಡ ನಾವು ಕೇಳಿದವರು ಯಾರು ಇಲ್ಲ ಅಂತ ಹೇಳಿಲ್ಲ. ನೋಡಿ, ನಮ್ಮ ಕಾಲೇಜಿಗೆ, ನಮ್ಮ ಕ್ರಿಕೆಟ್ ಪಂದ್ಯಾವಳಿಗೆ ಎಲ್ಲವನ್ನ ಕೊಟ್ಟದ್ದು ನಮ್ಮ ಕನ್ನಡ ಚಿತ್ರರಂಗ. ಅದು ತುಂಬಾ ನನಗೆ ಹೆಮ್ಮೆ ಇದೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನು ವಿಶೇಷ ತಿಳ್ಕೊಳ್ಳಿ, ನಮ್ಮ ಈ ಬಾರಿಯ ಅನಿಕೇತನ ಕಪ್ ಲಾಂಛನ ಅಮೆರಿಕದಲ್ಲಿ ಲಾಂಚ್ ಆಗಿದೆ. ಗೊತ್ತಾ ನಿಮಗೆ? ಅಮೆರಿಕದ ನ್ಯೂಯಾರ್ಕ್ ನಲ್ಲಿ ಲಾಂಚ್ ಮಾಡಿದ್ದಾರೆ. ಮುಂದಿನ ವರ್ಷ ಇದು ಆಸ್ಟ್ರೇಲಿಯಾದಲ್ಲಿ ಲಾಂಚ್ ಆಗುತ್ತೆ. ಈ ಬಾರಿ ಕ್ರಿಕೆಟ್ ತುಂಬಾ ಚೆನ್ನಾಗಾಗಿದೆ. ಹಾಗಾಗಿ ಮುಂದಿನ ಬಾರಿಗೆ ನಾವು ಹುಡುಗಿಯರಿಗಾಗಿ ವಾಲಿಬಾಲ್ ಅಥವಾ ಥ್ರೋಬಾಲ್ ಮಾಡೋಣ ಅಂತೇಳಿ ಪ್ಲಾನ್ ಇದೆ. ಹುಡುಗರು ಮಾತ್ರ ಆಟ ಆಡೋದಲ್ಲ, ನಮ್ಮ ಹುಡುಗಿರು ಕೂಡ ಚೆನ್ನಾಗಿ ಆಟ ಆಡ್ತಾರೆ. ಅವ್ರು ನೀಟಾಗಿ ಆಟ ಆಡ್ತಾರೆ ಅಂತ ಗೊತ್ತು. ನಮ್ಮ ಮನೆಯವರೆಲ್ಲ ಕೂಡ ಈಗ ಆಗಾಗ್ಲೇ ಡಿಸೈಡ್ ಮಾಡಿದ್ದಾರೆ. ಹುಡುಗಿರ್ ಲೋಗೋ ನ್ಯೂಜಿಲೆಂಡ್ ಲಾಂಚ್ ಆಗುತ್ತೆ, ಎಲ್ಲ ಪ್ಲಾನ್ ಆಗಿದೆ. ದೊಡ್ಡ ಸೆಲೆಬ್ರಿಟಿನೇ ಬರ್ತಾರೆ ಇನಾಗ್ರೇಷನ್ ಮಾಡ್ಲಿಕ್ಕೆ, ಬಂದೇ ಬರ್ತಾರೆ, ನಾನೇ ಕರ್ಕೊಂಡು ಬರ್ತೇನೆ. ಸೊ then ನಮ್ಮ ಫಿರೋಜ್ ಖಾನ್ ಅವರು ತುಂಬಾ ಖುಷಿ ಆಯ್ತು. ಅವರು ಶುಂಠಿಕೊಪ್ಪದವರು. ಅವರಿಬ್ಬರ ಹೆಣ್ಮಕ್ಳು ಕೂಡ ಸೈಂಟಿಸ್ಟ್ ಆಗಿದ್ದಾರೆ ಬೆಂಗಳೂರಿನಲ್ಲಿ. ಎಷ್ಟು ಒಳ್ಳೆ ಮಕ್ಳು ಅಂತ ಎಲ್ಲ ರ್ಯಾಂಕ್ ತಗೊಂಡಿರೋರು. ಇಬ್ಬರು ಸೈಂಟಿಸ್ಟ್ ಎಸ್ಕಾರ್ಟ್ ನಲ್ಲಿ ಓಡಾಡ್ತಾರೆ, ಮನೆಯಿಂದ ಆಫೀಸು, ಆಫೀಸಿಂದ ಮನೆ ಅಂತ ಸರಳವಾದ ವ್ಯಕ್ತಿ. ಅವ್ರು ಕೇಳಿದ ತಕ್ಷಣ ಪದಕವನ್ನ ಕೊಟ್ರು ನಮಗೆ. ಒಂದೇ ಮಾತು, ಏನ್ ಬೇಕು ನಿಮ್ಗೆ ಅಂತೇಳಿ ಅವನೇ ಮಾಡ್ಕೊಂಡು ಇಂಡಿವಿಜುವಲ್ ತಂದ್ರು. ನೋಡಿ, ಎರಡು ಜನ ಕೂಡ ನಮ್ ಜೊತೆ ಅವ್ರು ಇದ್ದಾರೆ. ಅವರೆಷ್ಟು ಸಿಂಪಲ್ ಆಗಿದ್ದಾರೆ. ಅವರು ಸಾಮಾಜಿಕ ಹೋರಾಟಗಾರರು, ಪತ್ರಕರ್ತರು ಕೂಡ.
ಮತ್ತೆ ಇರುವಾಗಿರೋದು ತುಂಬಾ ಖುಷಿ ತಂದಿರುವಂತದ್ದು. ಕ್ರೆಡಿಟ್ ಸೇರ್ಬೇಕಾದದ್ದು ನಮ್ಮ ಭಾವನವರಿಗೆ. ಸೊ ಮುಂದಿನ ವರ್ಷ ಇನ್ನೂ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಮಾಡೋಣ. ಆದ್ರೆ ನಿಮ್ಮಲ್ಲಿ ಡಿಸಿಪ್ಲಿನ್ ಇದ್ರೆ ಮಾತ್ರ ಕಂಟಿನ್ಯೂ ಮಾಡೋಣ. ಅದರ್ವೈಸ್ ಹುಡುಗರಿಗೆ ವಾಲಿಬಾಲ್, ಥ್ರೋಬಾಲ್ ಖಂಡಿತ ಮಾಡ್ತೀವಿ, ಅದಂತೂ ಸತ್ಯ. ಈಗ ಗೆದ್ದವರೆಲ್ಲ ಕಾಯ್ತಾ ಇದ್ರ. ಸೊ ನಿಮ್ಗೆಲ್ಲ ಈಗ ಟ್ರೋಫಿ ವಿತರಿಸುವ ಸಮಯ. ಅದಕ್ಕೂ ಮೊದಲು ನಮ್ಮ ಅತಿಥಿಗಳು ನಿಮ್ ಜೊತೆ ಮಾತಾಡ್ತಾರೆ.